ಪ್ರತಿದಿನ ನಾವು ಕುಡಿತಕ್ಕಂಥ ನೀರು ನಮ್ಮ ಹೃದಯ ಸಂಬಂಧಪಟ್ಟ ಕಾಯಿಲೆ ಅಥವಾ ಹೃದಯಾಘಾತಕ್ಕೆ ಕಾರಣ ಆಗಬಹುದು. ಸರಿ, ಇದು ಹೇಗೆ ಕಾರಣ ಆಗುತ್ತೆ ಅಂತ ನೋಡೋಣಂತೆ. ಈಗ ನೋಡಿ, ಹೃದಯಾಘಾತದ ಸಂಖ್ಯೆ ಅತಿ ಹೆಚ್ಚಾಗ್ತಾ ಇದೆ, ಸತ್ಯ ಅದು. ಇದಕ್ಕೆ ಕಾರಣ ಏನು ಅಂತ ನೀವು ಎಕ್ಸ್ಪರ್ಟ್ಸ್ ಅನ್ನ ಕೇಳಿದ್ರೆ ಏನ್ ಹೇಳ್ತಾರೆ, ಡಯಾಬಿಟಿಸ್ ಇಂದ ಆಗುತ್ತೆ, ಕೊಲೆಸ್ಟ್ರಾಲ್ ಇಂದ ಆಗುತ್ತೆ, ಒಬೆಸಿಟಿ ದಪ್ಪ ಜಾಸ್ತಿ ದಪ್ಪ ಇದ್ರೆ ಆಗುತ್ತೆ, ಜೆನೆಟಿಕ್ ಫ್ಯಾಕ್ಟ್ರು, ಆಲ್ಕೋಹಾಲು, ಸ್ಮೋಕಿಂಗು, ಇವೆಲ್ಲ ಹತ್ತಾರು ಕಾರಣಗಳನ್ನ ಹೇಳ್ತಾರೆ. ಬಟ್ ಇವೆಲ್ಲ ತುಂಬಾ ಮೈನರ್ ರಿಸ್ಕ್ ಫ್ಯಾಕ್ಟರ್ಸ್, ತುಂಬಾ ಸಾಧಾರಣ, ಅತಿ ಕಡಿಮೆ ಇಂಪ್ಯಾಕ್ಟ್ ಇರ್ತಕ್ಕಂಥ ಒಂದಿಷ್ಟು ಕಾರಣಗಳು. ಇದರಿಂದನೇ ಆಗುತ್ತೆ ಅಂತ ಹೇಳಲಿಕ್ಕೂ ಆಗೋದಿಲ್ಲ, ಆ ರೀತಿ ಇರ್ತಕ್ಕಂಥ ಒಂದಿಷ್ಟು ಕಾರಣಗಳು. ಬಟ್ ಆದ್ರೆ ಇವೆಲ್ಲಕ್ಕಿಂತ ಮುಖ್ಯವಾಗಿ ಇನ್ನೊಂದು ಕಾರಣ ಇದೆ, ಆದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇನ್ನೊಂದು ಕಾರಣ ಇದೆ ಹೃದಯಾಘಾತಕ್ಕೆ. ಅದೇನಂತಂದ್ರೆ ಕೆಲವರು ಕೊಡ್ತಕ್ಕಂಥ ಒಂದಿಷ್ಟು ಅಡ್ವೈಸ್ಗಳು. ಯಾವ ಅಡ್ವೈಸ್ ಅಂತ ನೋಡೋದಾದ್ರೆ, ಕೆಲ ಡಾಕ್ಟರ್ಸ್ ಕೊಡ್ತಕ್ಕಂಥ ಅಡ್ವೈಸು, ಈ ಕೆಲವೊಂದು ನ್ಯೂಟ್ರಿಷನಿಸ್ಟ್ ಅಥವಾ ಡಯಟಿಷಿಯನಿಸ್ಟ್ ಅಂತ ಏನ್ ಹೇಳ್ತಾರೆ ಅವ್ರು ಕೊಡ್ತಕ್ಕಂಥ ಅಡ್ವೈಸು, ಹಾಗೂ ಇನ್ನು ಕೆಲವರು ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಹೆಲ್ತ್ ಅಡ್ವೈಸರ್ಸ್ ಅಂತ ಪ್ರೊಜೆಕ್ಟ್ ಮಾಡ್ಕೊಂತ ಇರ್ತಾರೆ. ಅವ್ರೇನು ಕ್ವಾಲಿಫೈಡ್ ಇರಲ್ಲ, ಅನಾಟಮಿ, ಫಿಸಿಯಾಲಜಿ, ಬಯೋಕೆಮಿಸ್ಟ್ರಿ ಅಂದ್ರೆ ಬಾಡಿ ಮೆಕ್ಯಾನಿಸಮ್ ಬಗ್ಗೆ ಏನು ತಿಳುವಳಿಕೆ ಇರಲ್ಲ, ಆದ್ರೂ ಕೂಡ ಒಂದು ಹೆಲ್ತ್ ಅಡ್ವೈಸ್ ಅನ್ನ ಕೊಡ್ತಾ ಇರ್ತಾರೆ. ಇವರು ಹೆಲ್ತ್ ಅಡ್ವೈಸರ್ಸ್ ಅಲ್ಲ, ಇವರು ಹೆಲ್ತ್ ಕ್ವಾಕ್ಸ್ ಅಂತಾನೆ ಹೇಳ್ಬೇಕು. ಸೊ ಈ ರೀತಿ ಜನಗಳು, ಕೆಲವು ಡಾಕ್ಟರ್ಸು, ಡಯಟಿಷಿಯನ್ಸು, ಈ ಹೆಲ್ತ್ ಕ್ವಾಕ್ಸ್ ಏನ್ ಕೊಡ್ತಾರಲ್ಲ, ಇವ್ರು ಕೊಡ್ತಕ್ಕಂಥ ಒಂದು ಅಡ್ವೈಸು ನಿಮ್ಮ ಹೃದಯಾಘಾತಕ್ಕೆ ಕಾರಣ ಆಗ್ಬೋದು. ಸರಿ, ಯಾವ ಅಡ್ವೈಸ್ ಅಂತ ನೋಡೋದಾದ್ರೆ, ಕಾಮನ್ ಆಗಿ ಇವ್ರು ಹೇಳ್ತಕ್ಕಂಥದ್ದು ಏನಂತಂದ್ರೆ, ನೀವು ಪ್ರತಿದಿನ 2 ಲೀಟರ್ಗಿಂತ ಜಾಸ್ತಿ ನೀರು ಕುಡಿಬೇಕು ಅಂತ ಹೇಳಿ. 2 ಲೀಟರ್ಗಿಂತ ಜಾಸ್ತಿ ಅಂತಂದ್ರೆ ಎಷ್ಟು ಕುಡಿಬೇಕು? 3 ಲೀಟರ್ ಕುಡಿಬೇಕು, 4 ಲೀಟರ್ ಕುಡಿಬೇಕು, ಕೆಲವರು 5 ಲೀಟರ್ ನೀರು ಕುಡಿಬೇಕು ಪ್ರತಿದಿನ. ನೀವು ಆರೋಗ್ಯವಾಗಿ ಇರ್ಲಿಕ್ಕೆ, ಹೃದಯ ಚೆನ್ನಾಗಿ ಕೆಲಸ ಮಾಡ್ಲಿಕ್ಕೆ ಇಷ್ಟೊಂದು ನೀರು ಕುಡಿಬೇಕು ಅಂತ ಅಡ್ವೈಸ್ ಕೊಡ್ತಾ ಇರ್ತಾರೆ. ಸರಿ, ನಾವು ನೀರು ಕುಡಿದಾಗ ಏನಾಗುತ್ತೆ? ನಾವು ನೀರು ಕುಡಿದ ನಂತರ ಅದು ಹೊಟ್ಟೆಯನ್ನ ಸೇರುತ್ತೆ, ಹೊಟ್ಟೆಯಿಂದ ಸಣ್ಣ ಕರಳನ್ನ ಸೇರುತ್ತೆ. ಈ ಸಣ್ಣ ಕರಳಿನಲ್ಲಿ ಅಬ್ಸಾರ್ಪ್ಷನ್ ಆಗ್ಬಿಟ್ಟು ಆ ಒಂದು ನೀರು ನಮ್ಮ ಒಂದು ರಕ್ತವನ್ನ ಸೇರುತ್ತೆ, ಅಂದ್ರೆ ಸರ್ಕ್ಯುಲೇಷನ್ಗೆ ಹೋಗುತ್ತೆ, ಬ್ಲಡ್ ನಲ್ಲಿ ಇರ್ತತೆ ಒಂದು ನೀರು. ಸೊ ನೆಕ್ಸ್ಟ್ ಏನು? ನೆಕ್ಸ್ಟ್ ಇರ್ತಕ್ಕಂಥ ಜವಾಬ್ದಾರಿ ನಮ್ಮ ಹೃದಯದ್ದು. ನೀವು ಕುಡಿದಂತ ನೀರು ಈಗ ರಕ್ತದಲ್ಲಿದೆ, ಅದನ್ನ ಪಂಪ್ ಮಾಡಬೇಕು. ಎಲ್ಲಿಗೆ? ಪ್ರತಿಯೊಂದು ಸೆಲ್ಸ್, ದೇಹದಲ್ಲಿರ್ತಕ್ಕಂಥ ಒಂದು ಪ್ರತಿಯೊಂದು ಸೆಲ್ಸ್ ಅನ್ನ ರೀಚ್ ಮಾಡಾಗೆ ಆ ಒಂದು ಬ್ಲಡ್ ಅನ್ನ ಪಂಪ್ ಮಾಡ್ತಕ್ಕಂಥ ಒಂದು ಕೆಲಸ. ಸರಿ, ಈ ಒಂದು ನೀರು ಸೆಲ್ಸ್ ಅನ್ನ ರೀಚ್ ಆದ್ಮೇಲೆ ಏನಾಗುತ್ತೆ? ರೀಚ್ ಆದ್ಮೇಲೆ ಸೆಲ್ಸ್ ಅದನ್ನ ಯೂಸ್ ಮಾಡುತ್ತೆ. ಎರಡು ಕಾರಣಗಳಿಗೆ ಯೂಸ್ ಮಾಡುತ್ತೆ. ಒಂದು ಮೆಟಬಾಲಿಸಮ್, ನಾವು ತಿಂದಂತ ಆಹಾರ ಜೀರ್ಣ ಆಗಿ ನಮಗೆ ಎನರ್ಜಿ ಬರ್ಬೇಕಲ್ಲ, ಆ ಒಂದು ಮೆಟಬಾಲಿಸಮ್ ಕ್ರಿಯೆಗೆ ಈ ಒಂದು ನೀರಿನ ಒಂದು ಅವಶ್ಯಕತೆ ಇರ್ತದೆ. ಎರಡನೇದು ಏನಾಗುತ್ತೆ ಅಂತಂದ್ರೆ ಎಕ್ಸ್ಕ್ರೀಷನ್ಗೆ, ಮೆಟಬಾಲಿಕ್ ಬೈ ಪ್ರಾಡಕ್ಟ್ಸ್ ಏನ್ ಪ್ರೊಡ್ಯೂಸ್ ಆಗಿರ್ತಾವೆ ಅಂದ್ರೆ ವೇಸ್ಟ್ ಪ್ರಾಡಕ್ಟ್ ಏನ್ ಪ್ರೊಡ್ಯೂಸ್ ಆಗಿರ್ತಾವಲ್ಲ, ಅದನ್ನ ತೆಗೆದು ಹಾಕ್ಲಿಕ್ಕೆ ಎಕ್ಸ್ಕ್ರೀಷನ್ಗೂ ಕೂಡ ಒಂದು ಈ ಒಂದು ನೀರಿನ ಒಂದು ಅವಶ್ಯಕತೆ ಇರುತ್ತೆ. ಅಂದ್ರೆ ಸೆಲ್ಸ್ಗೆ ನೀಡಿದೆ, ನೀರಿನ ಅವಶ್ಯಕತೆ ಇರ್ತಕ್ಕಂಥದ್ದು ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಜೀವಕಣಗಳಿಗೆ, ಅಂದ್ರೆ ಸೆಲ್ಸ್ಗೆ, ಅದು ಒಂದು ಮೆಟಬಾಲಿಸಮ್ಗೆ, ಎರಡನೇದಾಗಿ ಒಂದು ಎಕ್ಸ್ಕ್ರೀಷನ್ಗೆ ಅಂತ ಹೇಳ್ಬಿಟ್ಟು. ಸರಿ, ಅದಕ್ಕೆ ಯೂಸ್ ಆಯ್ತು. ನೀವು ಕುಡಿದಂತ ನೀರು, ನೀವು 2 ಲೀಟರ್ ನೀರು ಕುಡಿದಿದ್ರೆ 2 ಲೀಟರ್ ದೇಹದಿಂದ ಹೊರಗೆ ಹೋಗ್ಬೇಕು. ಯಾಕಂದ್ರೆ ಬ್ಲಡ್ ವಾಲ್ಯೂಮ್ ಬಂದು 5 ಲೀಟರ್ ಇರುತ್ತೆ, ಅಷ್ಟೇ ಮೇಂಟೈನ್ ಆಗುತ್ತೆ. ನೀವು ಎಷ್ಟೇ ನೀರು ಕುಡಿದ್ರೆ ದೇಹದಿಂದ ಅಷ್ಟು ಹೊರಗಡೆ ಹೋಗ್ಬೇಕು. ಅದು ಯಾವ ರೀತಿ ಹೊರಗಡೆ ಹೋಗುತ್ತೆ ಅಂದ್ರೆ ಅದ್ರ ಫೇಟ್ ಏನು, ನೀರು ಕುಡಿದಂತ ನೀರಿನ ಫೇಟ್ ಏನು ಅಂತ ನೋಡೋದಾದ್ರೆ, ಯೂರಿನ್ ಮುಖಾಂತರ ನಮ್ಮ ದೇಹದಿಂದ ಈ ನಾವು ಕುಡಿದಂತ ನೀರು ಹೊರಗೆ ಹೋಗುತ್ತೆ, ದೇಹದಿಂದ ಹೊರಗೆ ಹೋಗುತ್ತೆ.
ಅದು ಮೇಜರ್ ರೂಟು. ಅದ್ರ ಜೊತೆ ಇನ್ನೊಂದು ರೂಟ್ ಇದೆ, ಏನಂದ್ರೆ ಸ್ವೆಟ್ಟಿಂಗ್. ನಾವು ಬೆವರ್ತೀವಲ್ಲ, ಅದ್ರ ಮುಖಾಂತರನೂ ಕೂಡ ನಮ್ಮ ದೇಹದಿಂದ ನೀರು ಹೊರಗೆ ಹೋಗುತ್ತೆ, ಯೂಸ್ ಆದ್ಮೇಲೆ ಹೊರಗೆ ಹೋಗುತ್ತೆ. ಸರಿ, ಯೂರಿನ್ ಮುಖಾಂತರನೇ ಆಲ್ಮೋಸ್ಟ್ ಹೋಗ್ತಾ ಇರುತ್ತೆ. ನಮ್ಮ ಈ ಸ್ವೆಟ್ಟಿಂಗಿನ ಒಂದು ಅವಶ್ಯಕತೆ ಯಾಕಿತ್ತು, ಈ ಪ್ರಕೃತಿ ಯಾಕೆ ನಮಗೊಂದು ಸ್ವೆಟ್ಟಿಂಗಿನ ಅವಶ್ಯಕತೆ ಕೊಡ್ತು ಅಂತ ನೋಡೋದಾದ್ರೆ, ಒಂದು ಬರ್ಡನ್ ಅನ್ನ ಈ ಹಾರ್ಟ್ ಮೇಲೆ ಮತ್ತೆ ಕಿಡ್ನಿ ಮೇಲೆ ಸ್ವಲ್ಪ ಬರ್ಡನ್ ಅನ್ನ ಕಡಿಮೆ ಮಾಡೋ ಒಂದು ಉದ್ದೇಶದಿಂದ ಈ ಒಂದು ಸ್ವೆಟ್ಟಿಂಗ್, ನಾವು ಬೆವರ್ತಕ್ಕಂಥದ್ದು. ನಾವು ಬೆವರ್ತಾ ಇದೀವಿ ಅಂತಂದ್ರೆ ನಮ್ಮ ಹೃದಯದ ಮೇಲೆ ಒಂದು ಬರ್ಡನ್ ಕಮ್ಮಿ ಮಾಡ್ತೀವಿ, ನಾವು ಒಂದು ಕಿಡ್ನಿ ಮೇಲೆ ಒಂದು ಬರ್ಡನ್ ಅನ್ನ ಕಮ್ಮಿ ಮಾಡ್ತೀವಿ. ನಾವು ಯಾವಾಗ ಬೆವರ್ತೀವಿ? ಸಾಮಾನ್ಯವಾಗಿ ಒಂದು ಫಿಸಿಕಲ್ ಆಕ್ಟಿವಿಟೀಸ್ ಇದ್ದಾಗ, ಅಂದ್ರೆ ಹಾರ್ಡ್ ವರ್ಕ್ ಮಾಡೋದಂತ ಸಮಯದಲ್ಲಿ ನಾವು ಬೆವರ್ತಾ ಇರ್ತೀವಿ. ಹೀಗೆ ಬೆವರಿದಾಗ ಒಂದು ಮೆಟಬಾಲಿಸಮ್ ಜಾಸ್ತಿ ಆಗುತ್ತೆ. ಮೆಟಬಾಲಿಸಮ್ ಜಾಸ್ತಿ ಆಗಿ ಸೆಲ್ನಲ್ಲಿರ್ತಕ್ಕಂಥ ಒಂದು ನೀರು ಎವಾಪರೇಟ್ ಆಗುತ್ತೆ, ಬೆವರಿನ ರೂಪದಲ್ಲಿ ಹೊರಗಡೆ ಹೋಗುತ್ತೆ. ಎರಡನೇದಾಗಿ ನಾವು ಬಿಸಿಲಿಗೆ ಎಕ್ಸ್ಪೋಸ್ ಆದಾಗ, ಸನ್ಲೈಟಿಗೆ ಹೋದಾಗ, ಬಿಸಿಲಲ್ಲಿ ಹೋಗಿ ಕೆಲಸ ಮಾಡಿದ್ರೆ ಅಥವಾ ಬಿಸಿಲಲ್ಲಿ ನಾವು ನಡೆದಾಡಿದಂಥ ಸಮಯದಲ್ಲಿ ಅವಾಗ್ಲೂ ಕೂಡ ಒಂದು ಮೆಟಬಾಲಿಸಮ್ ಜಾಸ್ತಿ ಆಗ್ಬಿಟ್ಟು ಸ್ವಲ್ಪ ನೀರು ಎವಾಪರೇಟ್ ಆಗುತ್ತೆ ಬೆವರಿನ ರೂಪದಲ್ಲಿ. ಮೂರನೇದಾಗಿ ಒಂದು ಕ್ಲೈಮೇಟ್, ವೆದರ್ ಏನಿರುತ್ತಲ್ಲ, ಹಾಟ್ ಕ್ಲೈಮೇಟ್ ಇದ್ದಾಗ, ಈ ಸಮ್ಮರ್ ಅಲ್ಲಿ ಬೇಸಿಗೆ ಕಾಲದಲ್ಲಿ ಯಾವಾಗ ಒಂದು ವೆದರ್ ಹಾಟ್ ಆಗಿರ್ತದಲ್ಲ, ಅಂತ ಸಮಯದಲ್ಲೂ ಕೂಡ ಒಂದು ಮೆಟಬಾಲಿಸಮ್ ಜಾಸ್ತಿ ಇರ್ತತೆ, ನೀರಿನ ಸುಮಾರು ಅಂಶ ಈ ಒಂದು ಬೆವರಿನ ಮುಖಾಂತರ ಹೊರಗಡೆ ಹೋಗ್ತಾ ಇರ್ತತೆ. ನೋಡಿ, ಈಗ ಮಾಡೋದ್ರಿಂದ ಏನಾಗುತ್ತೆ, ಬ್ಯಾಲೆನ್ಸ್ ಮಾಡುತ್ತೆ ಬ್ಲಡ್ ವಾಲ್ಯೂಮ್ನ. ಬ್ಲಡ್ ವಾಲ್ಯೂಮ್ 5 ಲೀಟರ್ಸ್ ಇರಬೇಕು, ರಕ್ತ ಯಾವಾಗಲೂ 5 ಲೀಟರ್ ಇರಬೇಕು. ನೀವು 2 ಲೀಟರ್ ನೀರು ಕುಡ್ದಿರಾ ಅಂತ ಅದು ನೀರು ಬ್ಲಡ್ ಸೇರಿ 7 ಲೀಟರ್ ಆಗ್ಲಿಕ್ಕೆ ಬಿಡಲ್ಲ ದೇಹ, 5 ಲೀಟರ್ ಮೇಂಟೈನ್ ಮಾಡಬೇಕು. ಹಾಗಾಗಿ ಈ ಒಂದು ಬೆವರನ್ನು ಇದಕ್ಕೆ ಹೆಲ್ಪ್ ಮಾಡುತ್ತೆ. ಯಾವಾಗ ಈ ರೀತಿ ಬ್ಲಡ್ ವಾಲ್ಯೂಮ್ನ ಮೇಂಟೈನ್ ಮಾಡುತ್ತೋ ಅವಾಗ ಒಂದು ಹೃದಯದ ಮೇಲೆ ಪ್ರೆಷರ್ ಕಮ್ಮಿ ಆಗುತ್ತೆ, ಹಾಗೂ ಕಿಡ್ನಿ ಮೇಲೆ ಕೂಡ ಪ್ರೆಷರ್ ಕಮ್ಮಿ ಆಗುತ್ತೆ. ಬಟ್ ಈಗಿನ ದಿನಗಳಲ್ಲಿ ಏನ್ ನಡೀತಾ ಇದೆ, ಫಿಸಿಕಲ್ ಆಕ್ಟಿವಿಟೀಸ್ ಇಲ್ಲ, ನಾವು ಬೆವರೋದಿಲ್ಲ. ಯಾಕಂದ್ರೆ ಫಿಸಿಕಲ್ ಆಕ್ಟಿವಿಟೀಸ್ ಇರಲ್ಲ, ಕೂತೇ ಕೆಲಸ ಮಾಡ್ತಕ್ಕಂಥದ್ದು. ಸೊ ಎರಡನೇದಾಗಿ ಬಿಸಿಲಿಗಂತೂ ಎಕ್ಸ್ಪೋಸ್ ಆಗೋದೇ ಇಲ್ಲ, ಮನೆ ಒಳಗಡೆ ಇರ್ತೀವಿ, ಗಾಡಿ ಒಳಗಡೆನೆ ಓಡಾಡ್ತಾ ಇರ್ತೀವಿ, ಬಿಸಿಲಿಗೆ ಎಕ್ಸ್ಪೋಸ್ ಆಗಲ್ಲ, ಹಾಗಾಗಿ ಕೂಡ ಸ್ವೆಟ್ಟಿಂಗ್ ಆಗಲ್ಲ. ಸೊ ಮೂರನೇದಾಗಿ ವೆದರ್. ಸೊ ಬೇಸಿಗೆಯಲ್ಲಿ ಬೆವರ್ಬೇಕಲ್ಲ, ಬೇಸಿಗೆಯಲ್ಲೂ ಕೂಡ ಬೆವರೋದಿಲ್ಲ. ಯಾಕೆ, ಏನಾಗುತ್ತೆ, ಸೊ ಮನೆಯಲ್ಲಿ ಇರ್ತೀವಿ, ಮನೆ ಒಳಗಡೆ ಫ್ಯಾನ್ ಇರುತ್ತೆ, ಫ್ಯಾನ್ ಕೆಳಗಡೆ ಕೆಲಸ ಮಾಡ್ತಾ ಇರ್ತೀವಿ, ಅಥವಾ AC ಇದ್ಕೊಂಡು ಕೆಲಸ ಮಾಡ್ತಾ ಇರ್ತೀವಿ. ನೀವು ಆಫೀಸಲ್ಲಿ ಹೋಗಿ ಕೆಲಸ ಮಾಡ್ತೀರಿ, ಅಲ್ಲೂ ಕೂಡ AC ಇರುತ್ತೆ. ಟ್ರಾವೆಲಿಂಗ್ ನೀವು ಹೋಗ್ತಕ್ಕಂಥದ್ದು ವೆಹಿಕಲ್ ಅಲ್ಲೂ ಕೂಡ AC ಇರುತ್ತೆ. ಹಾಗಾಗಿ ನಮಗೆ ಬಿಸಿಲನ್ನ ನಾವು ಫೀಲ್ ಮಾಡೋದೇ ಇಲ್ಲ, ಅಂದ್ರೆ ಸಮ್ಮರ್ನ ನಾವು ಫೀಲ್ ಮಾಡೋದೇ ಇಲ್ಲ. ಹಾಗಾಗಿ ಬೆವರು ಬರೋದೇ ಇಲ್ಲ. ಯಾವಾಗ ಬೆವರು ಬರೋದಿಲ್ಲೋ ಬ್ಲಡ್ ವಾಲ್ಯೂಮ್ ಜಾಸ್ತಿ ಆಗ್ತಾ ಹೋಗುತ್ತೆ. ಬ್ಲಡ್ ನಲ್ಲಿ ಇರ್ತಕ್ಕಂಥ 5 ಲೀಟರ್ ಏನಿರ್ಬೇಕು ಅದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಆದಾಗ ಇದು ಹಾರ್ಟ್ ಮೇಲೆ ಒಂದು ಒತ್ತಡ ಕೊಡುತ್ತೆ. ಯಾಕಂದ್ರೆ ಜಾಸ್ತಿ ನೀರನ್ನ ಕಿಡ್ನಿ, ಜಾಸ್ತಿ ಬ್ಲಡ್ ಅನ್ನ ಕಿಡ್ನಿಗೆ ಸಪ್ಲೈ ಮಾಡಿಬಿಟ್ಟು ಕಿಡ್ನಿ ಮುಖಾಂತರ ಯೂರಿನ್ ಅನ್ನ ತೆಗೆದಾಕ್ಬೇಕು, ನೀರನ್ನ ತೆಗೆದಾಕ್ಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಬ್ಲಡ್ ಜಾಸ್ತಿ ಪಂಪ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಹೃದಯದಿಂದ. ನೋಡಿ, ಪ್ರೆಷರ್ ಜಾಸ್ತಿ ಕ್ರಿಯೇಟ್ ಆಗಿದೆ, ಯೂರಿನ್ ಜಾಸ್ತಿ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಸರಿ ಒಂದ್ ಸ್ವಲ್ಪ ಹೊತ್ತು ಆಗಿದ್ರೆ ಸರಿ, ನಿಮಗೆ ಡಾಕ್ಟರ್ ಅಡ್ವೈಸ್ ಮಾಡ್ಬಿಟ್ಟಿದ್ದಾರೆ ದಿನ 3 ಲೀಟರ್ ಕುಡಿಬೇಕು, 4 ಲೀಟರ್ ಕುಡಿಬೇಕು ಅಂತೇಳಿ. ಹಾಗಾಗಿ ಏನ್ ಮಾಡ್ತೀರಿ, ಕುಡಿತಾನೆ ಇರ್ತೀರಿ ನೀರು. ಸೊ ಬೆಳಿಗ್ಗೆ ಒಂದೊಂದು ಅವರಿಗೆ ಅಥವಾ 2 ಅವರಿಗೆ ನೀವು ಒಂದೊಂದು ಗ್ಲಾಸ್ ಎರಡೆರಡು ಗ್ಲಾಸ್ ನೀರು ಕುಡಿತಾ ಇದ್ದಾಗ ಈ ಒಂದು ಹಾರ್ಟ್ ಮೇಲೆ ಒಂದು ಪ್ರೆಷರ್ ಹಾಗೆ ಸಸ್ಟೈನ್ ಆಗುತ್ತೆ. ಯಾವಾಗ ಈ ಒಂದು ಪ್ರೆಷರ್ ಸಸ್ಟೈನ್ ಆಗುತ್ತೋ, so heart disease especially hypertension ಇದೇ ಒಂದು ನನ್ನ ಪ್ರಕಾರ ಒಂದು ಮೇಜರ್ ಕಾರಣ ಅಂತಾನೆ ಹೇಳ್ಬೋದು. ಕಂಟಿನ್ಯೂಸ್ ಆಗಿ ಹಾರ್ಟ್ ಮೇಲೆ ಪ್ರೆಷರ್ ಇರೋದ್ರಿಂದ ಬ್ಲಡ್ ಪ್ರೆಷರ್ ಜಾಸ್ತಿ ಆಯ್ತು, ಹೈಪರ್ ಟೆನ್ಷನ್ ಜಾಸ್ತಿ ಆಯ್ತು, ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಜಾಸ್ತಿ ಅದು ಹಾಗೂ ಹೃದಯಾಘಾತದ ಸಂಖ್ಯೆ ಕೂಡ ಅತಿ ಹೆಚ್ಚಾಗ್ತಕ್ಕಂಥದ್ದಕ್ಕೆ ಈ ಅತಿ ಹೆಚ್ಚಾಗಿ ನಾವು ನೀರನ್ನ ಕುಡಿತಕ್ಕಂಥದ್ದು, ಡಾಕ್ಟರ್ಸ್ ಇಂತರ ಅಡ್ವೈಸ್ ಅನ್ನ, ನ್ಯೂಟ್ರಿಷನಿಸ್ಟ್ ಇಂತರ ಅಡ್ವೈಸ್ ಕೇಳಿ ನೀರು ಕುಡಿತೀವಲ್ಲ, ಅದೇ ಒಂದು ಮೇಜರ್ ಕಾರಣ ಅಂತಕ್ಕಂಥದ್ದು. ಬರೀ ಹೃದಯದ ಮೇಲೆ ಅಷ್ಟೇ ಅಲ್ಲ, ಇವನು ಕಿಡ್ನಿ ಮೇಲೂ ಕೂಡ ಒತ್ತಡ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಆ ನೀರನ್ನ ತೆಗೆದಾಕ್ಬೇಕು, ಜಾಸ್ತಿ ಇರ್ತಕ್ಕಂಥ ನೀರನ್ನ ತೆಗೆದಾಕ್ಬೇಕು ಅಂತ ಹೇಳಿ ವರ್ಕ್ ಲೋಡ್ ಕಿಡ್ನಿ ಮೇಲೆ ಜಾಸ್ತಿ ಆಗಿ ಕಿಡ್ನಿ ಮೇಲೂ ಕೂಡ ಪ್ರೆಷರ್ ಜಾಸ್ತಿ ಆಗುತ್ತೆ. ಹಾಗಾದ್ರೆ ನೀವೊಂದು ಪ್ರಶ್ನೆ ಕೇಳ್ಬೋದು, ಸರ್ ಏನ್ ಸರ್ ಹಾಗಿದ್ರೆ 2 ಲೀಟರ್ ನೀರಿನ ಅವಶ್ಯಕತೆ ಇಲ್ವಾ ದೇಹಕ್ಕೆ? 100% 2 ಲೀಟರ್ನ ನೀರಿನ ಅವಶ್ಯಕತೆ ಇದೆ. ಬಟ್ ಆದ್ರೆ ಇಲ್ಲಿ ಸತ್ಯ ಏನು ಅಂತ ತಿಳ್ಕೊಳ್ಳಿ, ನಾವು ಏನೇ ಆಹಾರ ಸೇವಿಸ್ತೀವಲ್ಲ ಅದರಲ್ಲಿ 60ರಿಂದ 70% ನೀರಿನ ಅಂಶ ಇರುತ್ತೆ. ನೀವು ಅನ್ನ ತಿಂತ ಇದ್ದೀರಾ, 60 to 68% water ನೀರಿನ ಅಂಶ ಇರ್ತದಲ್ಲ. ಬರೀ ಅನ್ನ ತಿಂದ್ರು ಕೂಡ 60ರಿಂದ 70% ನೀರಿನ ಅಂಶ ಇರ್ತತೆ. ನಾವು ಬರೀ ಅನ್ನ ತಿನ್ನಲ್ಲ, ಸಾಂಬಾರು ಯೂಸ್ ಮಾಡ್ತೀವಿ, ಹಣ್ಣುಗಳನ್ನ ತಿಂತೀವಿ, ತರಕಾರಿಗಳನ್ನ ತಿಂತೀವಿ, ಅದ್ರಲ್ಲಿ ನೀರಿನ ಅಂಶ ಯಥೇಚ್ಛವಾಗಿರುತ್ತೆ. ತರಕಾರಿ ಮತ್ತು ಹಣ್ಣುಗಳನ್ನ ಅದನ್ನ ನಾವು ಯೂಸ್ ಮಾಡ್ತೀವಿ, ಸಾಂಬಾರ್ನ ಯೂಸ್ ಮಾಡ್ತೀವಿ, ಮಧ್ಯೆ ಮಧ್ಯದಲ್ಲಿ ಕಾಫಿ ಟೀ ಏನ್ ಕುಡಿತೀರ ಅದು ಕೂಡ ಮೇಜರ್ ಆಗಿರ್ತಕ್ಕಂಥದ್ದು ಅದರಲ್ಲಿ ನೀರಿನ ಅಂಶ. ಸೊ ಹಾಗಾಗಿ ನಾವು ತಿಂದಂತ ಆಹಾರ, ನೀವು ಊಟ ಮಾಡ್ತಾ ಇದ್ದೀರಾ ಅಂದ್ರೆ ಅದ್ರಲ್ಲಿ 70% ನೀರು ನಿಮ್ಮ ದೇಹನ ಸೇರ್ತಾ ಇರ್ತತೆ. ಸರ್ 2 ಲೀಟರ್ನ ಅವಶ್ಯಕತೆ ಇದೆ ನಮ್ಗೆ, ಅದು ಬೇಕಾಗಿರ್ತಕ್ಕಂಥ ಒಂದು 2 ಲೀಟರ್ನ ಅಂಶ ಆಲ್ಮೋಸ್ಟ್ 70% ನಾವು ತಿಂತಕ್ಕಂಥ ಆಹಾರದ ಮುಖಾಂತರ ಸಿಕ್ಬಿಡುತ್ತೆ. ಅಂದ್ರೆ 1 ಲೀಟರ್ಗಿಂತ ಜಾಸ್ತಿ ನೀರು ನಮಗೆ ನಮ್ಮ ಆಹಾರದ ಮುಖಾಂತರ ಸಿಗ್ತಾ ಇರ್ತತೆ. ಸೊ 1ರಿಂದ 1.5 ಲೀಟರ್ ಅಷ್ಟು ನಮಗೆ ಆಹಾರದಲ್ಲಿ ಸಿಗ್ತಾ ಇರ್ತತೆ. ನೀವು 70% ಅಂತ ತಗೊಂಡ್ರೆ 1.4 ಲೀಟರ್ಸ್ ಅಂದ್ರೆ 1400 ml ನಮಗೆ ಆಹಾರದ ಮುಖಾಂತರ ಸಿಗ್ತದೆ. ಇನ್ನು ಅವಶ್ಯಕತೆ ಇರೋದೆಷ್ಟು? ಒಂದು ಅರ್ಧ ಲೀಟರ್ 600 ml ಅಷ್ಟೇ. ಸೊ ನಮಗೆ ಹೊರಗಡೆಯಿಂದ ನೀರಿನ ರೂಪದಲ್ಲಿ ನಾವು ಕುಡಿಬೇಕಾಗಿರ್ತಕ್ಕಂಥದ್ದು ತುಂಬಾನೇ ಕಡಿಮೆ. ಅದು ಯಾವಾಗ ಡಾಕ್ಟರ್ ಹೇಳಿದ್ದಾರೆ ಅವಾಗ ಕುಡಿಬೇಕು ಇವಾಗ ಹಾಗಲ್ಲ, ಅದು ನಮಗೆ ಬಾಯಾರಿಕೆ ಫೀಲ್ ಆಗ್ಬೇಕು. ನೋಡಿ, 600 ml ಅವಶ್ಯಕತೆ ಇರುತ್ತೆ ಅಂತ ಅಂದೆ ನಾನು. 2 ಲೀಟರ್ಸ್ ಅಲ್ಲಿ 1.4 ಲೀಟರ್ ಬಂದು ನಮಗೆ ಫುಡ್ ಇಂದ ಸಿಕ್ಕರೆ ಇನ್ನು ಉಳಿದಿದ್ದು 600 ml ಬೇಕಾಯ್ತು. ಅದು ಯಾವ ರೀತಿ ಫೀಲ್ ಆಗುತ್ತೆ ನಮಗೆ? ಬಾಯಾರಿಕೆ ಫೀಲ್ ಆಗುತ್ತೆ. ಯಾವಾಗ ನೀರು ಬೇಕು ನೀರು ಬೇಕು ಅಂತ ಫೀಲ್ ಆಗುತ್ತೆ, ಅವಾಗ ನಾವೇನು ನೀರನ್ನ ಕೊಡ್ತಾ ಬಂದ್ರೆ ನಾವು ಕುಡಿತಕ್ಕಂಥದ್ದು ಅಷ್ಟೇ, ಒಂದು ಅರ್ಧ ಲೀಟರ್ ಇಂದ 1 ಲೀಟರ್ ಅಷ್ಟೇ ನಮಗೆ ಬಾಯಾರಿಕೆ ರೂಪದಲ್ಲಿ ನಮ್ಮ ದೇಹ ಸೇರ್ತಕ್ಕಂಥದ್ದು. ಬಟ್ ಅವ್ರು ಡಾಕ್ಟರ್ ಹೇಳಿದ್ರು, ನಾವು ಊಟದಲ್ಲೂ ನೀರಿನ ಅಂಶ ತಗೊಂತಾ ಇರ್ತೀವಿ, ಡಾಕ್ಟರ್ ಹೇಳಿದಾರೆ ಅಂತ ಹೇಳಿ 3 ಲೀಟರ್ ಮತ್ತೆ ತಗೊಂತೀವಿ ಎಕ್ಸ್ಟ್ರಾ, 3 ಲೀಟರ್ 4 ಲೀಟರ್. ನೋಡಿ, 1.5 ಲೀಟರ್ ಊಟದ ಮುಖಾಂತರ ಸೇರ್ತಾ ಇದೆ, ಅವ್ರು ಡಾಕ್ಟರ್ ಹೇಳಿದ್ರು ಅಂತ ನೀವು ಕುಡಿತಕ್ಕಂಥದ್ದು ಮೆಜರ್ ಮಾಡಿ 3-3 ಲೀಟರ್ ನೀರು ಕುಡಿತೀರ, ಅಲ್ಲಿ 4.5 ಲೀಟರ್ ನಿಮ್ಮ ದೇಹನ ಸೇರ್ತಾ ಇರ್ತದೆ. ಎಂತ ಒಂದು ಬರ್ಡನ್, ಅವಶ್ಯಕತೆ ಇರ್ತಕ್ಕಂಥದ್ದು 2 ಲೀಟರ್, 4.5 ಲೀಟರ್ ನೀರು ದೇಹ ಸೇರಿದ ಮೇಲೆ 100% it's a burden. ಹೃದಯದ ಮೇಲೆ ಅದು ಬರ್ಡನ್ ಆಯ್ತು, ಕಿಡ್ನಿ ಮೇಲೆ ಅದು ಬರ್ಡನ್ ಆಯ್ತು. ಹಾಗಾಗಿ ಈ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ಹೇಳ್ತೀನಿ. ಹಾಗಾಗಿ ನನ್ನ ಒಂದು ಅಡ್ವೈಸ್ ಏನಂತಂದ್ರೆ, ನೀರು ಎಷ್ಟು ಕುಡಿಬೇಕು ಅನ್ನತಕ್ಕಂಥ ವಿಷಯದಲ್ಲಿ ಯಾವ ಡಾಕ್ಟರ್ ಅಡ್ವೈಸ್ ತಗೋಬೇಡಿ, ಯಾವ ಒಬ್ಬ ಡಯಟಿಷಿಯನಿಸ್ಟ್, ಯಾವ ಒಬ್ಬ ನ್ಯೂಟ್ರಿಷನಿಸ್ಟ್ ಅಡ್ವೈಸ್ ತಗೋಬೇಡಿ, ಯಾವೊಬ್ಬ ಈ ಸೋಷಿಯಲ್ ಮೀಡಿಯಾ ಹೆಲ್ತ್ ಕ್ವಾಕ್ಸ್ ಏನಿದಾರಲ್ಲ ಅವರ ಒಂದು ಅಡ್ವೈಸ್ ಅನ್ನು ತಗೋಬೇಡಿ, ಯಾವ್ದೊಂದು ವಿಡಿಯೋನು ನೋಡಬೇಡಿ. ನನ್ನ ಬೆಸ್ಟ್ ಅಡ್ವೈಸ್ ಅಂತ ಅಂದ್ರೆ, ಯಾರ ವಿಷಯ ಯಾರನ್ನ ಕೇಳಬೇಕು? ನಿಮ್ಮ ದೇಹವನ್ನ ಕೇಳಿ. ನಿಮ್ಮ ದೇಹ ಯಾವಾಗ ಇಲ್ಲ ಬಾಯಾರಿಕೆ ಆಗ್ತದೆ, ನೀರು ಕುಡಿಬೇಕು ಅಂತ ಅನ್ಸುತ್ತಲ್ಲ, ಅವಾಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಕುಡಿತಕ್ಕಂಥ ಕೆಲಸ ಮಾಡಿದ್ರೆ, ಅಷ್ಟು ಮಾಡಿದ್ರೆ ಸಾಕು. ನಿಮ್ ದೇಹ ಕೇಳಿದಾಗ ಮಾತ್ರ ನೀರು ಕೊಡ್ತಾ ಇದ್ರೆ 100% BPಯನ್ನ ಕಂಟ್ರೋಲಲ್ಲಿ ಇಟ್ಕೋಬಹುದು. ಯಾವಾಗ ನೀವು BPಯನ್ನ ಕಂಟ್ರೋಲ್ ಇಟ್ಕೊಂತೀರೋ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳನ್ನು ಹಾಗೂ ಹೃದಯಾಘಾತವನ್ನು ಕಂಟ್ರೋಲಲ್ಲಿ ಇಟ್ಕೋಬಹುದು, ಅವಾಯ್ಡ್ ಮಾಡಬಹುದು ಅಂತ ಹೇಳ್ತೀನಿ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.